ನಾವಿವತ್ತು ಕೊಬ್ಬರಿ ಮಿಠಾಯಿ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅರ್ಧ ಕಪ್ ಬೆಲ್ಲ ತೊಗೊಂಡಿದ್ದೀನಿ. ಅರ್ಧ ಕಪ್ ಬೆಲ್ಲಕ್ಕೆ ಕಾಲು ಕಪ್ ನೀರು ಹಾಕ್ತಾಯಿದ್ದೀನಿ. ಕಾಲು ಕಪ್ ನೀರು ಹಾಕಿದ್ರೆ ಸಾಕಾಗುತ್ತೆ. ನೀವು ಬೇಕಿದ್ದರೆ ಪುಡಿ ಬೆಲ್ಲ ಬರುತ್ತಲ್ಲ, ಪುಡಿ ಬೆಲ್ಲ ಬೇಕಿದ್ದರೂ ತಗೋಬೋದು. ನಾನಿಲ್ಲಿ ಬೆಲ್ಲನ ಕೆಚ್ಕೊಂಡು ಇಟ್ಕೊಂಡಿದ್ದೀನಿ. ಉಂಡೆ ಬೆಲ್ಲ ತೊಗೊಂಡಿದ್ದೀನಿ ನಾನು. ನೀವು ಯಾವ ಬೆಲ್ಲ ಬೇಕಿದ್ದರೂ ತೊಗೋಬೋದು. ಬೆಲ್ಲದ ಬದಲು ಸಕ್ಕರೆ ಬೇಕಿದ್ದರೂ ತೊಗೋಬೋದು. ಬೆಲ್ಲ ಎಲ್ಲ ಕರ್ಗಾದ್ಮೇಲೆ ಅದರಲ್ಲಿ ಕಲ್ಲೇನಾದರೂ ಇದ್ದರೆ ಅದನ್ನು ತಗ ಸೋಸ್ಕೋಬೇಕು. ಸೋಸ್ಕೊಂಡಾದಮೇಲೆ ನಾನು ಮತ್ತೆ ಬಾಣಲಿಗೆ ಹಾಕ್ಕೊಂಡು ಕಾಯಿಸ್ಕೊತಾ ಇದ್ದೀನಿ. ಅದು ಪಾಕ ಬರಬೇಕು, ನೂಲು ಪಾಕ ಬರೋ ಅಂತ ಹೇಳ್ತಾರಲ್ಲ, ಆ ಥರ ಪಾಕ ಬರಬೇಕು. ನೂಲು ಪಾಕ ಬರೋವರೆಗೂ ಕಾಯಿಸ್ಕೊಳ್ಳಿ ಚೆನ್ನಾಗಿ. ನೋಡಿ, ಈ ಥರ ಚಾಕ್ಲೇಟ್ ಥರ ಆಗಬೇಕು. ಒಂದು ಬಟ್ಲಿಗೆ ನೀರು ಹಾಕೋಬಿಟ್ಟು ನೋಡಿ, ಅದು ಉಂಡೆ ಕಟ್ಟೋ ರೀತಿ ಆಗಬೇಕು ಚಾಕ್ಲೇಟ್ ಥರ. ಆವಾಗ ಪಾಕ ಆಗಿದೆ ಅಂತ. ಅರ್ಧ ಸ್ಪೂನ್ ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಆ ಥರ ಪಾಕ ಆದಮೇಲೆ ಅರ್ಧ ಸ್ಪೂನ್ ಏಲಕ್ಕಿ ಹಾಕ್ಕೊಳ್ಳಿ. ಏಲಕ್ಕಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಏಲಕ್ಕಿ ಬೆಲ್ಲದ ಜೊತೆ ನೀಟಾಗಿ ಮಿಕ್ಸ್ ಆಗಬೇಕು, ಹಾಗಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಏಲಕ್ಕಿನ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಕಪ್ ಕೊಬ್ಬರಿ ಪುಡಿನ ತೊಗೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೊಬ್ಬರಿ ಪುಡಿ ಬೆಲ್ಲ ಜೊತೆ ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಮನೆಯಲ್ಲೇ ಕೊಬ್ಬರಿ ತೊಗೊಂಡು ಕೊಬ್ಬರಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವಿಲ್ಲ ಮಾರ್ಕೆಟಲ್ಲಿ ಸಿಗುತ್ತಲ್ಲ ಡೆಸಿಕೇಟೆಡ್ ಕೊಬ್ಬರಿ ಪೌಡರ್, ಕೊಕೊನಟ್ ಪೌಡರ್, ಅದನ್ನಾದರೂ ಯೂಸ್ ಮಾಡಿ. ಇಲ್ಲ ನೀವು ಕೊಬ್ಬರಿನ ಮನೇಲೇ ಮಾ ಪುಡಿ ಮಾಡ್ಕೊಂಡು ತೊಗೋತೀನಿ ಅಂದರೂ ಯಾವುದಾದ್ರೂ ಆಗುತ್ತೆ. ಕೊಬ್ಬರಿನ ಚೆನ್ನಾಗಿ ಸಣ್ಣದಾಗಿ ಪುಡಿ ಮಾಡ್ಕೋಬೇಕಷ್ಟೇ. ಮಿಕ್ಸಿಲಿ ಪುಡಿ ಮಾಡ್ಕೊಳ್ಳಿ. ಸಣ್ಣಗೆ ಮಿಕ್ಸ್ ಪುಡಿ ಮಾಡ್ಕೊಂಡಾಗ ಅದು ಚೆನ್ನಾಗತ್ತೆ ಕೊಬ್ಬರಿ ಮಿಠಾಯಿಗೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಕನ್ಸಿಸ್ಟೆನ್ಸಿಲಿ ಬೇಕಿದ್ದರೆ ನೀವು ಒಂದು ಸ್ಪೂನ್ ತುಪ್ಪ ಹಾಕೋಬೋದು. ನಾನು ಇಲ್ಲಿ ತುಪ್ಪ ಹಾಕ್ಕೊಂಡಿಲ್ಲ. ನಿಮಗೆ ತುಪ್ಪ ಫ್ಲೇವರ್ ಇಷ್ಟ ಆಗುತ್ತೆ ಅಂದರೆ ಹಾಕ್ಕೊಳ್ಳಿ. ನಾನೀಗ ತಟ್ಟೆಗೆ ತುಪ್ಪನ ಸರ್ವ್ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾವು ಈಗ ಕೊಬ್ಬರಿ ಮಿಠಾಯಿ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇದೆಲ್ಲ ಆದಮೇಲೆ ಸ್ವಲ್ಪ ಒಂದು ಟೂ ಮಿನಿಟ್ಸ್ ಆರಕ್ಕೆ ಬಿಡಬೇಕು. ಟೂ ಮಿನಿಟ್ಸ್ ಆದಮೇಲೆ ಒಂದು ಚಾಕುವಿಂದ ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಸ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನಾನು ಈ ಶೇಪಲ್ಲಿ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಯಾವ ಶೇಪ್ ಇಷ್ಟ ಆಗುತ್ತೆ ಆ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ನೀಟಾಗಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ಕಟ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಟೈಮ್ ಬಿಟ್ಟ ಬಿಡಬೇಕು. ಅದು ಫುಲ್ ತಣ್ಣಗಾಗೋವರೆಗೂ ಬಿಡಬೇಕು. ಫುಲ್ ಆರಿದ ಮೇಲೆ ನೋಡಿ ಹೇಗಾಗುತ್ತೆ ಅಂತ. ತುಂಬ ಟೇಸ್ಟಿಯಾಗಿರೋ ಕೊಬ್ಬರಿ ಮಿಠಾಯಿ ರೆಡಿ ಆಗುತ್ತೆ ನೋಡಿ. ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ಕಮೆಂಟ್ ಮಾಡಿ ಮರಿಬೇಡಿ. Thank you.